ಸೊ ಇದು ಪಕ್ಷ ನಮ್ಮದೇ ಪಕ್ಷ ಇದೆ, ನಮ್ಮದೇ ಅಂತ ಒಂದು ವೋಟ್ ಬ್ಯಾಂಕ್ ಇದೆ, ನಮ್ಮದು ಇದೆ.
ಹಾಂ ಹ್ಞೂ ರೀ. Okay okay okay
so ಅವರಿಂದ ಬಂದಿತ್ತೆ ಇವರಿಂದ ಬಂದಂತ ಹೇಳಲಿಕ್ಕೆ ಆಗೋಲ್ಲ.
okay okay okay.
So ನಾವೇ ನಮ್ಮ ಸ್ವಂತ ಶಕ್ತಿ ಮ್ಯಾಗ ಗೆದ್ದಿದ್ದೀವಿ, ಪಕ್ಷದ ಸಂಖ್ಯೆ ಶಕ್ತಿ ಮ್ಯಾಗ ಗೆದ್ದಿದ್ದೀವಿ. ಸೊ ಹಾಗೆ ಹೇಳಲಿಕ್ಕೆ ಆಗೋಲ್ಲ, ಅವರಿಂದ ಗೆದ್ದಿವಿ ಇವರಿಂದ ಗೆದ್ದೀವಿ ಅಂತ. ಪಕ್ಷದಿಂದ ಗೆದ್ದೀವಿ ಅಷ್ಟೇ.
ಬೆಳಗಾವಿ ಲೋಕಸಭಾ ಚುನಾವಣೆಗೆ ಅದು ಕ್ಷೇತ್ರಕ್ಕೆ ಶೆಟ್ಟರ್ ಅವರು ಬಿಜೆಪಿ ಸೇರಿದ ಪ್ಲಸ್ ಆಗುತ್ತೆ ಅಂತ ಮಾತು ಕೇಳಿ ಬರ್ತಾ ಇದೆ ಸರ್ ರಾಜಕೀಯವಾಗಿ.
ನೋಡಿ, ಒಂದು ವ್ಯಕ್ತಿಯಿಂದ ಆಗೋಲ್ಲ, ಹೌದು ಪಕ್ಷ ಇದೆ, ಪಕ್ಷ ಲೆಕ್ಕ ಹಿಡಿದ ಅಲ್ಲಿ ಸತೀಶ್ ಜಾರಕಿಹೊಳಿ ಜಗದೀಶ್ ಶೆಟ್ಟರ್ ಲೆಕ್ಕ ಹಾಕ್ಲಿಕ್ಕೆ ಆಗೋಲ್ಲ. ಪಕ್ಷ ದೊಡ್ಡದು, ಪಕ್ಷ ಲೆಕ್ಕ ಆಗಬೇಕು. ಒಬ್ಬರಿಂದ ಏನು ಮಾಡ್ಲಿಕ್ಕಾಗೋಲ್ಲ, ಪಕ್ಷ ದೊಡ್ಡದು.
ಸರ್, ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ಮತ್ತೊಂದು ಪವರ್ ಸೆಂಟರ್ ಆಗ್ತಿದ್ದಾರೆ ಈಗ.
ಇಲ್ಲ, ನಾವೇನು ಪವರ್ ಸೆಂಟರ್ ಆಗಿಲ್ಲ, ಪಾರ್ಟಿಯಲ್ಲೇ ಇದ್ದೀವಿ, ವಿದಿನ್ the ಪಾರ್ಟಿಯಲ್ಲೇ ಇದ್ದೀವಿ ಅಷ್ಟೇ. ಹೊರಗಡೆ ಏನು ಹೋಗಿಲ್ಲ, ಅಲ್ಲೇ ಇದ್ದಲ್ಲೇ ಮಾಡ್ತಾಯಿದ್ದೀವಿ ಅಷ್ಟೇ.
ಚರ್ಚೆ ಶುರುವಾಗಿದೆ ಅಲ್ಲ ಸರ್, ಆ ರೀತಿ.
ಆ ರೀತಿ ಯಾವುದೇ ಇಲ್ಲ, ಸಮಾನ ಮನಸ್ಕರ ಕೂಡಿದ್ದು ಅಷ್ಟೇ ಹೊರತಾಗಿ ಪವರ್ ಸೆಂಟ್ರ್ ಅಂತಿಲ್ಲ.
ರಾಜಣ್ಣನ ಮೇಲೆ ಕೆಲವೊಂದು ಕ್ರಮ ಆಗುತ್ತೆ ಸರ್.
ಹಾಂ,
ಸಚಿವ ರಾಜಣ್ಣನ ಮೇಲೆ.
ಹೆಂಗೆ ನಾ ಹೆಂಗೆ ಹೇಳ್ರಿ, ಏನು ಕ್ರಮ ಇದೆ ನಾ ಹೆಂಗೆ ಹೇಳಲಿಕ್ಕಾದ್ರೆ? ನಾ ಹೇಳಲಿಕ್ಕಾಗೋಲ್ಲ.
ಈ DCM ಚರ್ಚೆಯಲ್ಲಿ ಬಂತು ಸರ್, ಏನು ಚುನಾವಣೆ ಒಳಗಡೆನೆ
ಇಲ್ಲ ಇಲ್ಲ, ಅದಿಲ್ಲ, ಈಗ ಈ ಸದ್ಯಕ್ಕಿಲ್ಲ. ಈ ಚುನಾವಣೆ ಬಂದಿದೆ ಭಾಳ ಹತ್ತಿರ, ಚುನಾವಣೆಗೆ ನಾವು ಹೆಚ್ಚು ಫೋಕಸ್ ಮಾಡಬೇಕಾಗಿದೆ, ಆ ಕಡೆ ಗಮನ ಹರಿಸ್ತೀವಿ.
ಚುನಾವಣೆ
ಅಲ್ಲ ಸರ್, ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರಾದರೂ ನೀವು ಇಷ್ಟು ದಿವಸದಾಗ ಬರೀ ಸಚಿವ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಳೋದಾತ, DCM ಹಂಗಾರೆ ಆಗಬಾರ್ದ ತಾವು?
ಅಪೋಸಿಟ್ ಎಂಟ್ರೆನ್ಸ್
ನೋಡೋಣ ನೋಡ್ರಿ, ಅದ್ರ ಸದ್ಯಕ್ಕಂತ ಅದ್ರ ಅವಶ್ಯಕತೆ ಇಲ್ಲ.
ಹಾವೇರಿ ಎಂಟ್ರೆನ್ಸ್ ಸ್ಟಾರ್ಟಿಂಗ್
ಚುನಾವಣೆ ಆದ್ಮೇಲೆ ಕೇಳೋಣ, ಮತ್ತೊಂದು ಸಾರಿ ಕೇಳಲಿಕ್ಕೆ ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ.
ಮ್ಯಾಲ ಬೇಡ, ಕೆಳಗಡೆ
ಈಗ ನಾವು
ಯಾಕಂದರೆ CM ಕೂಡ ಆಗಬೇಕು ಅನ್ನುವಂಥದ್ದು ನಿಮ್ಮ
ಗಾಡಿ ಅಪೋಸಿಟ್ ಬಂದು.
ಇಲ್ಲ ಇಲ್ಲ, ಅದು ಆ ವಿಷಯ ಈಗ ಪ್ರಶ್ನೆ ಇಲ್ಲಿ ಉದ್ಭವಿಸೋದಿಲ್ಲ.
ಎಲ್ಲರ ಕಡೆ.
Okay, thank you.
Rama ಮಂದಿರದ ಪ್ರಮುಖ ವಿಷಯ ಆಗೋಯ್ತು BJPಗೆ. ಸೊ ಅವ್ರು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನೀವು ಹೆಂಗೆ ಮಾಡ್ತೀರಿ ಸರ್ ಎಲೆಕ್ಷನ್?
ನಮ್ಮದೇ ಆದ ವೋಟ್ ಬ್ಯಾಂಕ್ ನಮ್ಮದು ಸಪ್ರೇಟ್ ಇದೆ, ಅವ್ರದ್ದು ಆದಂಥ ವೋಟ್ ಬ್ಯಾಂಕ್ ಇದೆ, ನಮ್ಮದೇ ಆದ ವೋಟ್ ಬ್ಯಾಂಕ್ ನಮ್ಮದು ಸಪ್ರೇಟ್ ಇದೆ. ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. Okay,
Okay, thank you.
Thank you sir.
ನೋಡಿ, ಯಾರು ಹೋಗ್ತಾರೆ ಬಿಡ್ತಾರೆ ಅದು ನಾವೇ ನಮ್ಮ ಕೈಯಲ್ಲಿಲ್ಲ. ಅವ್ರು ಹೋಗೋ ಮನಸ್ಸಿದ್ರೆ ನಾವು ತಡಿಲಿಕ್ಕೆ ಆಗೋಲ್ಲ. ಹೋಗ್ಬೇಕಂದ್ರೆ ನಾವೇನು ಮಾಡ್ಲಿಕ್ಕೆ ಆಗೋಲ್ಲ. ಜಗದೀಶ್ ಶೆಟ್ಟರ್ ಅವ್ರು ಹೋಗಿದ್ದಾರೆ ಅಷ್ಟೇ. ಈಗ ಮುಂದೆ ಯಾರು ಹೋಗ್ತಾರೋ ನಮ್ಗೆ ಗೊತ್ತಿಲ್ಲ, ಎಲ್ಲರೂ ಇರ್ತಾರೆ, ನಮ್ಮದು ಅಷ್ಟೇ ಆಶಾಭಾವನೆ.
ಅಲ್ಲ, ಕಾಂಗ್ರೆಸ್ನಲ್ಲಿ ಉಸಿರುಗಟ್ಟುವ ವಾತಾವರಣ ಆಗಿತ್ತು ಅಂತ ಹೇಳ್ತಾರೆ.
ಮತ್ತು ಅಲ್ಲಿಂದ ಯಾಕೆ ಬಂದ್ರು ಅವರು? ಮತ್ತು ಅವಾಗ ಬರ್ತಾಗ ಏನಾಯ್ತು ಅಲ್ಲೇ ಅದು ಸೇಮ್ ಆಗಿತ್ತಲ್ಲ, ವೇಟ್ ಮಾಡಬೇಕಾಗಿತ್ತು. ಆದರೆ ಬೇಗ ಹೋಗಿದ್ದಾರೆ, ಏನು ಮಾಡಲಿಕ್ಕೆ ಆಗೋಲ್ಲ. ಅದು ಅವ್ರಿಗೆ ಅವ್ರು ಬಿಟ್ಟ ವಿಚಾರ.
ಅಂದ್ರೆ ಪರಿಸ್ಥಿತಿ ತಕ್ಕಂಗೆ ಕಾಂಗ್ರೆಸ್.
ಬೆಳಗಾವಿಗೂ ನಿಲ್ಲಬೇಕು, ಎಲ್ಲರೂ ನಿಲ್ಲಲೇಬೇಕು. ಅವ್ರನ್ನ ಎಲ್ಲಿ ಬಿಡೋದು ನಿಲ್ಲೋದು ಅವ್ರಿಗೆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಈಗ ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗೋಲ್ಲ, ಎಲ್ಲಿ ನಿಲ್ತಾರೋ ಹೆಂಗೆ ನಿಲ್ತಾರಂತ. ಅದು ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅದು.